ನೀವು ರೆಗ್ಯುಲರ್ ಬರ್ತಾರ? ಹಾ, ಅಸಹಾಯಕರಾಗಿರಿ ನೀವು. ರೆಗ್ಯುಲರ್ ಸುಮ್ಮನೆ ಹೋಗಿ ಟೋಪಿ ಇಟ್ಕೊಂಡು ಅಲ್ಲಿ ಕುಂತು ಹೋಗಿ ವಾಪಸ್ ಬಂದ್ರೆ ಕಂಟ್ರೋಲ್ ಮಾಡಿದಂಗೆ ಆಗಂಗಲ್ಲ. ಕಂಟ್ರೋಲ್ ಮಾಡ್ಬೇಕು. ಈಗ ಮನೆ ಗಲಾಟೆ ಆದ್ರೆ ನಿಮಗೆ ಗುರ್ತೈತಾ? ಇಲ್ಲ, ನಾಲೆಜ್ಗಿಲ್ಲ. ಆಗೈತಿಲ್ಲ ಅಂಬುದನ್ನ ಗುರ್ತೈತ್ರಿ ನಿಮ್? ಹಾ, ಯಾರು ಹಾಕಿದ್ರು ಅವತ್ತು? ಯಾರಿದ್ರು ಸಿಬ್ಬಂದಿ ವರ್ಗ? ಹಾ, ಯಾರಿದ್ರು? ಅವ್ರ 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 ಮ್ಯಾಗ ಏನ್ ಆಕ್ಷನ್ ತಗೊಂಡಿರಿ ಗಲಾಟೆ ಆದ್ರೆ? ನಮ್ಮಂತವ್ರಿಗೆ ನಾವು ಎಲ್ಲೇ ಇರ್ತೀವಿ ನಮಗೆ ಗುರ್ತಾಗ್ತ, ನಿಮಗೆ ಗುರ್ತಾಗಲ್ಲ ಅಂದ್ರೆ ಹೆಂಗ?
ಸರ್, ಅವ್ರಿಗೆ ಇವತ್ತು ನಮ್ಮ ಇವರು ಪಿ ಪಿ ಎಸ್ ಅವರು ಮೆಮೊ ಕೊಟ್ಟಾರೆ sir.
ನಿಮ್ ನಿಮ್ಮಲ್ಲಿ police D police department totally satisfaction ಇಲ್ಲ. ನಿಮ್ಮ ವರ್ಕ್ ವರ್ಕು ಸರಿಯಾಗಿ ನೀವು ಯಾರು ನಿಮ್ಮ ಕರ್ತವ್ಯ ಮಾಡ್ತಾ ಇಲ್ಲ. ಇನ್ಕ್ಲೂಡಿಂಗ್ ಟ್ರಾಫಿಕ್ ಬಂತು, ಕ್ರೈಮ್ ಬಂತು, ಲಾ ಆ್ಯಂಡ್ ಆರ್ಡರ್ ಬಂತು, ಯಾರು ಸರಿಯಾಗಿ ಮಾಡ್ತಾ ಇಲ್ಲ. ಸಬ್ ಇನ್ಸ್ಪೆಕ್ಟರ್ಗಳು ನೀವು ಮಾಡ್ಬೇಕಪ್ಪ. ಇಷ್ಟು ಸಿಬ್ಬಂದಿ ವರ್ಗ, ಇಷ್ಟು ಪೊಲೀಸ್ ಸ್ಟೇಷನ್, ನಿಮ್ಮ ಟ್ರಾಫಿಕ್ಕಿಗೆ ಎಷ್ಟು ಮಂದಿ ಇದ್ದಾರೆ? ಸಬ್ ಇನ್ಸ್ಪೆಕ್ಟರ್ ಎಷ್ಟು ಮಂದಿ ಇದ್ದಾರೆ?
ಟ್ರಾಫಿಕ್ಗೆ ಇಬ್ಬರು ಪಿ ಎಸ್ ಐ ಸರ್, ನಾಲ್ಕು ಜನ ಟೋಟಲಿ ಮೂವತ್ತು ಜನ ಇದ್ದಾರೆ ಸರ್.
ಇಬ್ಬರು ಪಿ ಎಸ್ ಐ, ಕಾನ್ಸ್ಟೇಬಲ್ಗಳು ಎಷ್ಟಿದ್ದಾರೆ? ಮೂವತ್ತು ಜನ ಕಾನ್ಸ್ಟೇಬಲ್. ಇವರು ಸಬ್ ಇನ್ಸ್ಪೆಕ್ಟರ್ಗಳು ಹಾ ಮತ್ ನಾಲ್ಕು ಎರಡು ಆರು ಮೂವತ್ತು ಮಂದಿ ಕಾನ್ಸ್ಟೇಬಲ್ ಇದ್ದಾಗ ಕಡ್ಡಿ ಒಬ್ಬರು ಕಾಣಂಗೇ ಇಲ್ಲ ಇಲ್ಲಿ.
ಇಬ್ಬರು ಸರ್, ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ನಾಲ್ಕು ಜನ ಸರ್.
ನಂಬರ್ ಆಫ್ ಆಕ್ಸಿಡೆಂಟ್ಸ್ಗಳು ಎಷ್ಟಾಗ್ತಾವ ನೋಡಿದ್ರೆ? ಹಾ, ಏನ್ ಕಾರಣ?
ಭಾಳ ಆಗ್ತದೆ ಸರ್.
ಹಾ, ಯಾಕೆ ಮಾಡಕ್ ಆಗವಲ್ದು? ಸಪರೇಟ್ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಮಾಡಿದ್ರೂ ಯಾಕೆ ನಿಮಗೆ ಮ್ಯಾನೇಜ್ ಮಾಡಕ್ ಆಗವಲ್ದು? ಏನ್ ಕಾರಣ? ಅವ್ರು ಯಾರು ಇಬ್ರು ಪಿ ಎಸ್ ಐ ಇವರು ಸರ್ಕಲ್ ಇನ್ಸ್ಪೆಕ್ಟರ್ ಬಂದಿಲ್ಲ, ಯಾಕೆ ಬರಲಿಲ್ಲ?
ಇಲ್ಲ, ಬಂದಿಲ್ಲ ಸರ್.
ಬರ್ಬೇಕಲ್ಲ.
ಹೌದು ಸರ್, ಬರ್ಬೇಕು ಸರ್.
ಈಗ ಈಗ ನೋಡ್ರಿ, ಎಲ್ಲಿ ಬೇಕಲ್ಲೇ ಸಿಕ್ಸ್ ಟ್ರ್ಯಾಕ್ ರೋಡ್ಗಳಿದ್ರು ಕೂಡ ಟ್ರಾಫಿಕ್ ಜಾಮು, ಆಕ್ಸಿಡೆಂಟು ಮ್ಯಾಕ್ಸಿಮಮ್ ಕಾರಣ ಏನು?
ಸರಿ ಮಾರ್ರೆ, ಇನ್ಯಾ ನೀರು ಕೊಡ್.
ಏನ್ ಮಾಡ್ಬೇಕು ನೀವು ಇಲಾಖೆದವರು?
ಅಡ್ಡದಿಡ್ಡಿ ನಿಲ್ದಂತ ಸರ್, ಏನಾಗ್ತಾ ಸರ್.
ಈಗ ಮ ಈಗ ಹದಿನೈದು ದಿವಸದ ಕೆಳಗೆ ಇಲ್ಲೊಂದು ಬಸ್ಸು, ಒಂದು ಡ್ರೈವರ್ ನಡೋ ರೋಡ್ನ್ಯಾಗ ಬಿಟ್ಟು ಗಲಾಟೆ ಮಾಡಿ ಹುಡುಗರ ಜೊತೆಗೆ ಗಲಾಟೆ ಮಾಡಿ ಹೋದ್ನಿಲ್ಲ, ಎಷ್ಟು ಟ್ರಾಫಿಕ್ ಜಾಮ್ ಆಗಿತ್ತು ಅವತ್ತು?
ಹೌದು ಹೌದು ಸರ್, ಹೌದು ಸರ್.
ಐಡಿಯಾ ಇದೆಯಾ?
ಇದೆ ಸರ್, ಇದೆ ಸರ್,
ಹಾ, ಮತ್ತೆ ಅಲ್ಲಿ ಕಾನ್ಸ್ಟೇಬಲ್ ಯಾಕೆ ಇದ್ರ ಅವಾಗ?
ಇದ್ದಾರೆ ಸರ್. ಅವರೇ ಕರ್ಕೊಂಬಂದು
ಮತ್ತೆ ಇದ್ರ ಅದನ್ನ ಯಾಕೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ?
ಸರ್. ಎಂಟು
ಒಬ್ಬ ಡ್ರೈವರ್ ಬಸ್ ಬಿಟ್ಟು ಹೋಗ್ತಾನಂದ್ರೆ ಎಲ್ಲಿ ಹೋಗಿರ್ರಿ? ನೀವ್ ಹೆಂಗಿರ್ಬೋದು, ಅವ್ರು ಹೆಂಗಿರ್ಬೋದು?
ಇದು ಲಿಂಗಸೂರು ಡಿಪೋ ಸರ್, ಅದು ಒಂದು
ಅದು
ಅಲ್ಲ, ಯಾವುದೇ ಡಿಪೋದಾಗ್ಲಿ ಒಂದು ಘಟನೆ ಅಂತ ಒಂದು ಇನ್ಸಿಡೆಂಟ್ ಅಂತ ಆಗೈತೆ.
ಘಟನೆ ಆಯ್ತು.
ಕಾನ್ಸ್ಟೇಬಲ್ ಏನ್ ಮಾಡ್ತಾರೆ ಅಲ್ಲಿ? ಅದು ಸರ್ಕಲ್ನಾಗ ಎರಡೂವರೆ ಮೂರು ತಾಸು ಅಂದ್ರೆ ನಾಲ್ಕು ನಾಲ್ಕು ಕಿಲೋಮೀಟರ್ ಐದೈದು ಕಿಲೋಮೀಟರ್ ಜಾಮ್ ಆಗ್ತಾವ. ಯಾರ ಜವಾಬ್ದಾರಿ ಅದು? ರೆಸ್ಪಾನ್ಸಿಬಿಲಿಟಿ ಫೀಲ್ ಮಾಡ್ಕೊಂಬಂಗಲ್ಲ ನೀವು ಯಾರು? ಹಾ,
ಮಾಡಿ ಸರ್. ಅದೇ ಬಂದು ಬೇರೆ ಇದ್ರ ಕರ್ಕೊಂಬಂದು ಡ್ರೈವರ್ ಕರ್ಕೊಂಬಂದು
ಅಲ್ಲಿ ಅಲ್ಲಿ ಯಾರಿದ್ರು ಅವತ್ತು? ಕಾನ್ಸ್ಟೇಬಲ್ ಯಾರಿದ್ರು ಆ ಟೈಮ್ನಾಗ?
ಟ್ರಾಫಿಕ್ನವ್ರು.
ಎರಡು ಇನ್ಸಿಡೆಂಟ್ ಆಗ ಸರಿಯಾಗಿ ಉತ್ತರ ಕೊಡೋದು ಕೈ. ಒಂದು ಮೊನ್ನೆ ಬಸ್ ಸ್ಟ್ಯಾಂಡ್ನಾಗ ಗಲಾಟೆ, ಎರಡನೇದು ಸರ್ಕಲ್.
ಸರ್ಕಲ್
ಯಾರಿದ್ರು ಕಾನ್ಸ್ಟೇಬಲ್?
ಅದು ಆ್ಯಕ್ಚುಲಿ ಟ್ರಾಫಿಕ್ನವ್ರು ಸರ್. ಟ್ರಾಫಿಕ್ನವ್ರು ನಾವು ಬಂದು ಮತ್ತೆ ಆ ಬಸ್ಸನ್ನೆಲ್ಲ ಕ್ಲಿಯರ್ ಮಾಡಿಸಿ ಸರ್.
ಅವ್ರು ನೋಟ್ ಮಾಡ್ಕೇರಿ, ಅವ್ರು ಯಾರಿದಾರ ಅವ್ರ ಮ್ಯಾಗ ಆಕ್ಷನ್ ತಗೊಂಬೇಕು.
ಹಾಂ ಮಾಡಿ.
ಚುರುಕ್ ಚುರುಕ್ ಮೂಡ್ಬೇಕು ಸ್ವಲ್ಪ ಇಲಾಖೆದಲ್ಲಿ. ಚುರುಕ್ ಮೂಡಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಹೆವಿ ಟ್ರಾಫಿಕ್ ಇರುತ್ತೆ, ಹೆವಿ ವೆಹಿಕಲ್ಸ್ಗಳು ಅಡ್ಡಾಡ್ತಾವ, ಆಕ್ಸಿಡೆಂಟ್ ಮ್ಯಾಕ್ಸಿಮಮ್ ಆಕ್ಸಿಡೆಂಟ್ಗಳು ಆಗ್ತಾವ ಅಂದ್ರೂ ಕಣ್ಣು ಮುಚ್ಕೊಂಡು ನೀವು ಟ್ರಾಫಿಕ್ ಸಿಗ್ನಲ್ಗಳು ಸರಿಯಾಗಿ ಆಪರೇಟ್ ಮಾಡಂಗಿಲ್ಲ. ಎಲ್ಲ ಸೌಕರ್ಯ ಒದಗಿಸ್ಕೊಟ್ಟಾಗನು ಮಾಡ್ಲಿಲ್ಲ ಅಂದ್ರೆ ಏನು?
ಅದು ಬಸ್ಸು ಒಂದು ಸರ್ಕಲ್ ಮೋಟ್ರಿಗೆ ಟಚ್ ಆಗಿದೆ ಅಂತ ಹೇಳಿ ಸರ್. ಸಿಗ್ನಲ್ ಇದ್ದಾಗ ಗಾಡಿ ನಿಂತಿದೆ ಸರ್. ಟಚ್ ಆಗಿದೆ ಅಂತೇಳಿ ಸ್ವಲ್ಪ ಗಲಾಟೆ ಮಾಡಿಕೊಂಡ್ರು ಸರ್. ಅದು ಅದು ಮತ್ತು ಸೊಸೈಟಿ ಕರ್ಕೊಂಬಂದು ಗಾಡಿ ತೆಗೆಸಿ ಕ್ಲಿಯರ್ ಮಾಡಿಸ್ತೀನಿ ಸರ್.
ಡ್ರೈವರೇ ಗಲಾಟೆ ಮಾಡ್ಕೊಂಡು, ಜನ ಗಲಾಟೆ ಮಾಡ್ಕೊಂಡು ಡ್ರೈವರ್ ಬಸ್ ಬಿಟ್ಟು ಹೋಗ್ಯಾನ ಅಲ್ಲಿ. ಏನ್ರಿ ಮತ್ತೆ ಇಬ್ರು ಜಗಳ ಆಡ್ಕೊಂಡು ಎರಡು ಎರಡು ತಾಸು ಟ್ರಾಫಿಕ್ ಜಾಮ್ ಆಗಿದೆ, ಯಾರು ನೋಡಂಗಿಲ್ಲ ನೀವು. ಬಗಲ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಐತಿ ಸಿಟಿ, ಪಕ್ಕ ಸ್ಟೇ ಟ್ರಾಫಿಕ್ ಸ್ಟೇಷನ್ ಐತಿ, ಡಿ ಎಸ್ ಪಿ ಸರ್ಕಲ್ ಎಲ್ಲರೂ ಇರ್ತಾರೆ, ಕಣ್ಣು ಮುಚ್ಕೊಂಡು ಕುಂದಿರ್ತಾರೆ ಎಲ್ಲರೂ.
ಇಲ್ಲ ಸರ್, ನಾವೇ ಬಂದು ಅದನ್ನೆಲ್ಲ ಕ್ಲಿಯರ್ ಮಾಡಿ ಬಸ್ನವ್ರನ್ನ ಸರ್ಕಲ್ ಮೋಟ್ರನ್ನ ಕರ್ಕೊಂಡೋಗಿ.
ಯಾರು ನೀವು ಬಂದಿದ್ದೀರಾ?
ಹೌದು.
ಮತ್ತೆ ಅವಾಗ ಕಾನ್ಸ್ಟೇಬಲ್ ಯಾರಿದ್ರಿ?
ಅಷ್ಟು ಆ ಕಾನ್ಸ್
ಸಂತೋಷ್ ಈಗ ಹೇಳ್ಬಿಟ್ರಿ ಅಲ್ಲ, ಅವ್ರು ಯಾರು ಕಾನ್ಸ್ಟೇಬಲ್ ಇದ್ರು ಅವ್ರ ಹೆಸರು ಹೇಳ್ರಿ, ಅವ್ರ ಮ್ಯಾಗ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂಬ ನೋಟಿಸ್ ಸರ್ವ್ ಮಾಡ್ರ ಅವ್ರಿಗೆ.
ಆಯ್ತು, ಮಾಡಿ ಮಾಡ್ತೀನಿ. ಮೆಮೊ ಕೊಟ್ಟಿದ್ದಾರೆ ಸರ್.
ಅಲ್ಲೇದು ಅಂತ ಮೆಮೊ ಕೊಟ್ಟಾರ, ಅದಕ್ಕೆ ಏನ್ ರಿಪ್ಲೈ ಕೊಟ್ಟಾರ?
ಇನ್ಸ್ಪೆಕ್ಟ್ರು ಮೆಮೊ ಕೊಟ್ಟಿದ್ದಾರೆ ಸರ್. ಅದು ಇನ್ಸ್ಪೆಕ್ಟರ್
ಓ ಸಿ ಮಾಡೋರ್ದು ಇಷ್ಟು ಟಾರ್ಗೆಟ್, ಆಮೇಲೆ ಡ್ರಂಕ್ ಅಂಡ್ ಡ್ರೈವ್ ಇಷ್ಟು ಟಾರ್ಗೆಟ್, ಇವನ್ನ ಟ್ರಾಫಿಕ್ ಕಂಟ್ರೋಲ್ ಮಾಡ್ಬೇಕ, ಅದ್ರದ್ದು ವೆಹಿಕಲ್ಸ್ಗಳು ಅದ್ರ ಟ್ರಾಫಿಕ್ಸ್ ಇದಕ್ಕೆ ಬೇರೆ ಮಾಡ್ರಿ ಮಾಡಿ ಅವನ್ನೆಲ್ಲ ಸಿಸ್ಟಮೆಟಿಕ್ ಆಗಿ.
ಎಸ್ ಹೌದು ಬೇಕಾಯ್ತು ಸರ್, ಬೇಕು.
ಪೊಲೀಸ್ ಇಲಾಖೆ ಅಂದ್ರೆ ಸಮಾಜದಲ್ಲಿ ನೀವು ನೀವು ಯಾವ ರೀತಿ ಇರ್ತೀರಿ ಸಮಾಜ ಆ ರೀತಿ ಹೋಗ್ತದೆ. ನೀವು ಆಗ್ಲಿ ಟಫ್ ಆಗಿತ್ತಂದ್ರೆ ನಿಮ್ಮ ಜೊತೆ ಜನ ಅಡ್ಜಸ್ಟ್ ಆಗ್ತಾರೆ. ಇಯರ್ಸ್ ಟುಗೆದರ್ ಟಫ್ ಆಗಿರ್ಬೇಕು. ಸುಮ್ಮನೆ ಬಂದ್ರೆ ನಾಮಕೆ ವಾಸ್ತು ಹೊಸ್ದಾಗಿ ಬಂದಾಗ ಒಂದು ವಾರ ಮಾಡಿದ್ರೆ ಆಮೇಲೆ ಬಿಟ್ಬಿಟ್ಟಿದ್ರೆ ಮತ್ತೆ ನೀವು ವೀಕ್ ಆಗ್ತೀರಿ, ಇಲಾಖೆನೂ ವೀಕ್ ಆಗ್ತದೆ. ಇಯರ್ಸ್ ಟುಗೆದರ್ ಒಂದೇ ತರ ಇರ್ಬೇಕು ಆಡಳಿತ. ಹಂಗಿದ್ದಾಗ ಮಾತ್ರ ಪೊಲೀಸ್ ಇಲಾಖೆ ಬಗ್ಗೆ ಗೌರವ, ಘನತೆ ಮತ್ತು ಇಲ್ಲಪ್ಪ ಬಹಳ ಎಲ್ಲಾ ರೀತಿಯಿಂದ ಇವರು ತಮ್ಮ ಕರ್ತವ್ಯವನ್ನು ಸರಿಯಾದ ರೀತಿ ಮಾಡ್ತಾರಪ್ಪ ಎಂಬ ಒಂದು ಭಾವನೆ ಜನರಲ್ಲಿ ಬರ್ಬೇಕು. ಅಂದಾಗ ನಿಮಗೆ ಗೌರವ ಘನತೆ ಸಿಗುತ್ತೆ. ಇಲ್ಲ ನೀವೇ ಇನ್ವಾಲ್ವ್ ಆಗಿಬಿಟ್ಟಿತ್ತಂದ್ರೆ ಎಲ್ಲದ್ರಾಗ ಏನು ಮಾಡಕ್ ಆಗಂಗಿಲ್ಲ. ನಾಳೆ ನೀವೇ ಕಂಟ್ರೋಲ್ ಮಾಡಕ್ ಆಗಂಗಿಲ್ಲ.
ಹೌದು,
ಕಾನ್ಸ್ಟೇಬಲ್ ನಿಮ್ಮ ಮಾತು ಕೇಳಿಲ್ಲ ಅಂದ್ರೆ ಕಂಟ್ರೋಲ್ ಮಾಡಕ್ ಆಗ್ತಾ?
ಆಗಲ್ಲ.
ಮತ್ತೆ ಕಾನ್ಸ್ಟೇಬಲ್ ಕಂಟ್ರೋಲ್ ಮಾಡ್ಬೇಕಾದ್ರೆ ನೀವ್ ಹೆಂಗಿರ್ಬೇಕು, ನಿಮ್ಮ ಆಡಳಿತ ಹೆಂಗಿರ್ಬೇಕು ಎಂಬುದು ನೀವು ಕಲಿಬೇಕಲ್ಲ.
ಹಾಂ,
ಮಾಡ್ರದ ನೆಕ್ಸ್ಟ್ ಪರ್ಸೆಂಟ್ ಎಲ್ಲ ಬಿಲ್ಡಿಂಗ್ಗಳು ಚೆನ್ನಾಗಿದಾವೆ, ಹಂಡ್ರೆಡ್ ಪರ್ಸೆಂಟ್ ಇಕ್ವಿಪ್ಮೆಂಟ್ಸ್ ಇದಾವೆ, ಹಂಡ್ರೆಡ್ ಪರ್ಸೆಂಟ್ ವೆಹಿಕಲ್ಗಳು ಇದಾವೆ, ಹಂಡ್ರೆಡ್ ಪರ್ಸೆಂಟ್ ಸಿಬ್ಬಂದಿ ಐತಿ.
ಮಾಡ್ತೀವಿ ಸರ್.
ಇಷ್ಟಿದ್ರೂ ಯಾಕೆ ನಿಮಗೆ ಎಫಿಷಿಯೆಂಟ್ ಆಗಿ ಕೆಲಸ ಮಾಡೋಕ್ಕಾಗೋಲ್ಲ?
ಈಗ ಮಾಡಕತ್ತೀವಿ ಸರ್. ಈಗ ಅಲ್ಲಲ್ಲಿ ಒಂದು ಸ್ವಲ್ಪ ಸರ್ಕಲ್ ಸ್ವಲ್ಪ C C
ಹಾಂ, ಸೀರೀಸ್ ಆಫ್ ಕಳ್ತನಗಳು ಆತವ, ಆದರೆ series of ಆಕ್ಸಿಡೆಂಟ್ಗಳು ಆತವ.
main main circle ಸ್ವಲ್ಪ ಸಿ ಸಿ ಬಿ ಅನುಕೂಲ ಆದರೆ ಸರ್ ಸ್ವಲ್ಪ ಎಲ್ಲ ಜಲ್ದಿ
ಅದೇ ಮ- ಮೊದಲೆಲ್ಲ ಸಿ ಸಿ ಬಿ ಇದ್ವು.
ಇತ್ತು ಸರ್. ಅವ್ರು ರಿಪೇರಿ ಮಾಡಿದ್ರು ಸರ್.
ಮೊದಲು ಹೆಂಗ್ ಕಂಟ್ರೋಲ್, ಎಷ್ಟು ಪೀಸ್ ಇರ್ತಿತ್ತು, ಎಷ್ಟು ಕಂಟ್ರೋಲ್ ಇರ್ತಿದ್ರು. ಈಗ ನಿಮ್ಗೆ ನಿಮ್ದು ನೋಡ್ರಿ, ಸಿ ಸಿ ಬಿ ಇದ್ರೆ ನಿಲ್ಲಕ್ರೆ ನಿಮ್ಮ ಎಫಿಷಿಯನ್ಸಿ ಇಂಪಾರ್ಟೆಂಟ್. ಎಲ್ಲಿ ಇಮಿಡಿಯೇಟ್ ಆಯ್ತು, ಈಗ ಸಿ ಸಿ ಬಿ ಇಲ್ಲಪ್ಪ, ಈಗ ಅಲ್ಲೇ ಕುಂತ್ಕೊಂಡು ಅಲ್ಲೇ ಅವ್ರಿಬ್ಬರು ಇದ್ರು ಕಂಟ್ರೋಲ್ ಮಾಡ್ಬೋದಾಗಿತ್ತ? ಇಮಿಡಿಯೇಟ್ ಆಗಿ ಯಾಕೆ ಮಾಡೋಕ್ಕಾಗಲಿಲ್ಲ?
ಹೌದು ಸರ್, ಹೌದು ಹೌದು ಸರ್.
ಅದಕ್ಕೆ ಯಾಕೆ ಸಿ ಸಿ ಬಿ ಬೇಕು? ಹಾಂ, ಎಲ್ಲೆಲ್ಲಿ ಸಿ ಸಿ ಬಿ ಬೇಕು, ಎಲ್ಲೆಲ್ಲಿ ಇವ ಇದಾವ, ಅವೆಲ್ಲದಕ್ಕೂ ಪ್ರಪೋಸಲ್ ಬಿಲ್ಡಪ್ ಮಾಡಿ ಕಳಿಸ್ರು ಮ್ಯಾಗೆಲ್ಲ.
ಅಷ್ಟೇ ಸರ್, ಮಾಡ್ತೀವಿ. ಡಿ ಎಸ್ ಪಿ ಸರ್ಗಳು ಸ್ವಲ್ಪ ಕಲ್ತು ಎಲ್ಲ ಏನು ಬೇಕು ಸಿಟಿ ಇದು.
ನಿಮ್ ನಿಮ್ಮದು ಒಂದು ಬಸ್ಸಿಂದ ಒಂದು, ಹಾಂ, ಅದನ್ನೊಂದು ಪ್ರಪೋಸಲ್ ರೆಡಿ ಮಾಡ್ರಿ. ನಿಮಗೆ ಇಮಿಡಿಯೇಟ್ ಆಗಿ ಎರಡು ವಿಚಾರ ಇವು.
ಹಾಂ ಸರ್, ಮಾಡ್ತೀವಿ.
ಈಗ
ಸ್ವಲ್ಪ ನಾನು ಒಂದು ನಿಮಿಷ ಸರ್, ವಿಚಾರನ ಅಧ್ಯಕ್ಷರ ಗಮನಕ್ಕೆ, ಸಭೆ ಗಮನಕ್ಕೆ ತಂದು ಮುಂದೆ ಕ್ರಮವನ್ನು ಅನುಷ್ಠಾನಗೊಳಿಸೋಕ್ಕೆ ಪೊಲೀಸ್ ಇಲಾಖೆಯಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ನಾವು ಸಾಮಾನ್ಯವಾಗಿ ಯಾರೋ ಯುವಕರು ತೀರ್ಕೊಂಡಾಗ ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸೋಕ್ಕೆ ಅವ್ರ ಮನೆಗೆ ಹೋದರೆ ನಮಗೆ ಮಾಹಿತಿ ಬರ್ತವೆ, ಹುಡುಗ ಯಾಕೆ ತೀರ್ಕೊಂಡಂತಂದರೆ ಇಲ್ಲ ಕ್ರಿಕೆಟ್ ಬೆಟ್ಟಿಂಗ್ ಆಡ್ತಾ ಇದ್ದ, ಕೆಲವೊಂದು ಲಾಡ್ಜಲ್ಲಿ ತೀರ್ಕೊಂಡು ಉರ್ಲಾಕೆನ್ ಸತ್ರ ಅಂತೇಳಿ ಕೇಳ್ತಿದ್ದೆ. ಯಾಕಂತಂದರೆ ಕ್ರಿಕೆಟ್ ಬೆಟ್ಟಿಂಗ್ ಆಡ್ತಾ ಇದ್ದ, ಸಾಲ ಜಾಸ್ತಿಯಾಗಿ ಸತ್ತಂತೇಳಿ ಈ ಥರದ ವಿಚಾರಗಳು ಇದು ಬರ್ತಾ ಇದೆ. ಅದು ಒಂದು. ಜೊತೆಗೆ ಕೆಲವೊಂದು ಗ್ರಾಮೀಣ ಭಾಗದಲ್ಲಿ ನಾನು ಎಸ್ಪೆಷಲಿ ನಮ್ಮ ಜವಳಿಗೇರದ ಹೇಳ್ತಾ ಇದ್ದೀನಿ, ಅಲ್ಲಿ ಯಾವುದೋ ಇವತ್ತು ಗಾಂಜಾ, ಅಫೀಮು ಮತ್ತು ಇನ್ನೇ ಏನು ನಶೆ ಏನಿದೆಯಲ್ಲ ಅದು ಯುವಕರಲ್ಲಿ ಸಾಕಷ್ಟು ಇದೆ ಅಂತೇಳಿ ನನಗೆ ಇತ್ತೀಚೆಗೆ ಅಲ್ಲಿ ಮಾಹಿತಿ ಬರ್ತದೆ.
ಸರೌಂಡಿಂಗ್ ಬಂಗಾಲಿ ಬಂಗಾಲಿ ಜಾಸ್ತಿ.
ಅದು ಟೋಟಲಿ ಬಂಗಾಲ ಬಂಗಾಲಿ ಇರ್ಬೋದು, ಸರೌಂಡಿಂಗ್ ಜವಳಗೆರೆ ಏರಿಯಾನಿದೆ, ಇದು ಆಗ್ತಾ ಇದೆ. ಇದನ್ನ ಯಾಕೆ ನಿಮ್ಮಿಂದ ಕಂಟ್ರೋಲ್ ಮಾಡೋಕೆ ಆಗ್ತಾ ಇಲ್ಲ? ಅದು ಒಂದು. ಜೊತೆಗೆ ಇನ್ನು ನಾವು ಸರ ಅಂತಂದ್ರೆ ಲೈಸೆನ್ಸ್ ಏನು ಇರ್ತಾವಲ್ಲ ಅಲ್ಲಿ ಹೋಗಿ ಏನೋ ತಗೊಳ್ಳೋದು ಮಾಡೋದು ಅದು ಬೇರೆ ವಿಚಾರ. ಆದ್ರೆ ಪಾನ್ ಶಾಪಲ್ಲಿ, ಹೋಟೆಲ್ದಲ್ಲಿ ಮತ್ತು ಮನೆಗಳಲ್ಲಿ ಇವತ್ತು ಸರಾಯಿ ಪಾ ಏನು ಪ್ಯಾಕೆಟ್ ಅಥವಾ ಬಾಟ್ಲಿ ಏನು ಬರ್ತಾವೋ ಗೊತ್ತಿಲ್ಲ ನನಗೆ. ಅದನ್ನ ಇವತ್ತು ನಮ್ಮ ಗ್ರಾಮೀಣ ಭಾಗದ ಯುವಕರು ಹೆಚ್ಚಾಗಿ ಅದನ್ನ ನೋಡಿ ತೆಗೆದುಕೊಂಡು ಆರೋಗ್ಯ ಹಾಳು ಮಾಡಿಕೊಳ್ತಾ ಇದ್ದಾರೆ ಅಂದ್ರೆ ಅದು ನೋಡ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಯಾವ ರೀತಿ ಇದ್ದೀವಿ, ನಮ್ಮದು ಕರ್ತವ್ಯ ಡ್ಯೂಟೀಸ್ ಏನಂಬುದು ಅರ್ಥ ಮಾಡ್ಕೊಳ್ರಿ. ನಾವು ಬುದ್ಧಿ ಹೇಳ್ಬೋದು, ತಿಳಿ ಹೇಳ್ಬೋದು, ಬೈಬೋದು, ಆದ್ರೆ ನಿಮ್ಮ ಒಂದು ಏನು ಇದು ಇರ್ತೈತಲ್ಲ, ನಿಮ್ಮ ಕ್ರಮದಿಂದ ಅವ್ರು ಭಯಭೀತರ ಆ ಥರ ಮುಂದೆ ಆ ಥರ ಮಾಡಕ್ ಹೋಗೋದಿಲ್ಲ. ಅಂಗಡಿಗಳು ಯಾಕೆ ಸೀಜ್ ಮಾಡೋದಿಲ್ಲ, ಯಾಕೆ ಅರೆಸ್ಟ್ ಮಾಡೋದಿಲ್ಲ, ಯಾಕೆ ಅವ್ರಿಗೆ ಫೈನಾನ್ಸ್ ಫೈನ್ ಹಾಕೋದಿಲ್ಲ, ಇದು ಎಲ್ಲ ನೋಡ್ತಾ ಇದ್ದೀವಿ. ಜೊತೆಗೆ ಇತ್ತೀಚೆಗೆ ಇಸ್ಪೇಟ್ ಅಂತಂದ್ರೆ ಎಲ್ಲೋ ಹೊಲದಲ್ಲಿ ಗಿಡ, ಬೇನೆ ಗಿಡದ ಕೆಳಗೆ, ಬನ್ನಿ ಗಿಡದ ಕೆಳಗೆ ಅಥವಾ ಜಾಲಿ ಏನು ಮರಿ ಇರ್ತದಲ್ಲ, ಇವತ್ತು ಅಲ್ಲೆಲ್ಲ ಯುವಕರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಹೋಗಿ ಇಸ್ಪೇಟ್ ಆಡೋದು ನಾವು ಸಾಮಾನ್ಯವಾಗಿ ಆಚೆ ಈಚೆ ಹೋಗ್ಬೇಕಾದಂತ ಸಂದರ್ಭದಲ್ಲಿ ನೋಡ್ತೀವಿ. ನಮಗೆ ನಾಚಿಕೆ ಬರ್ತಾ ಇದೆ, ಏನಪ್ಪ ನಮ್ಮ ಹುಡುಗರು ಯುವ ಜನಾಂಗ ಹಿಂಗಿದೆ ಅಂತ ಅದಾಗ್ತದೆ. ಅದು ಯಾಕೆ ಇಲಾಖೆಯಿಂದ ಅಥವಾ ಸಾಮಾಜಿಕ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಅದನ್ನ ನೋಡ್ತಕ್ಕದ್ರಿಂದ ಯಾಕೆ ಕಂಟ್ರೋಲ್ ಆಗ್ತಾ ಇಲ್ಲ? ಜೊತೆಗೆ ಇನ್ನೊಂದು, ಇವತ್ತು ಸಿಂಧನೂರು ನಗರದಲ್ಲಿ ಸಾಕಷ್ಟು ಲೇಔಟ್ಗಳು ಆಗಿದ್ದಾವೆ ಮತ್ತು ಗ್ರಾಮೀಣ ಭಾಗದಲ್ಲಿ ಆಗಿದ್ದಾವೆ. ಯಾವುದೇ ಲೇಔಟ್ಗಳು ಹೋಗ್ರಿ, ಸಾಯಂಕಾಲ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಹತ್ತು ಗಂಟೆ ತನಕ ಇವತ್ತು ಹೆಂಗಂದ್ರೆ ಬರೇ ಹುಡುಗರು ಹೆಂಗಂದ್ರೆ ಡ್ರಿಂಕ್ಸ್ ಹಿಡ್ಕೊಂಡು ನಾಲ್ಕೈದು ಹುಡುಗರು ಬೈಕ್ ತಗೊಂಡು ಬಂದ್ರನ ಕೂತ್ಕೊಂಡ್ರನ ಬಾಟ್ಲಿ ಅದೇನು ಕುಡಿತಾರ, ಮತ್ತೆ ಅಲ್ಲೆಲ್ಲ ಹೊಡಿತಾರ, ಹೋಗ್ತಾರೆ. ಅಂದ್ರೆ ಇಷ್ಟೆಲ್ಲ ನಾವು ನಡೀತಾ ಇದೆ, ನೋಡ್ತಾ ಇದೆ, ಕೇಳ್ತಾ ಇದೀವಿ, ನಾವಿಲ್ಲಿ ಮಾತಾಡ್ತಿದ್ವು ಅಂದ್ರೆ ನಮ್ದೇನೋ ಒಂದು ಸಾಮಾಜಿಕ ಜವಾಬ್ದಾರಿ ಇಲ್ವಾ? ಅಥವಾ ನಿಮ್ಮ ಡಿಪಾರ್ಟ್ಮೆಂಟ್ ಯಾತಕ್ಕೋಸ್ಕರ ಇದೆ? ರೂರಲ್ ಇರ್ಬೋದು, ಟೌನ್ ಇರ್ಬೋದು, ಅಥವಾ ಸಾಹೇಬ್ರು ಹೇಳ್ದಂಗೆ ಕೆಲವೊಂದು ವಿಷಯದಲ್ಲಿ ಸಂಚಾರಿ ಡಿಪಾರ್ಟ್ಮೆಂಟ್ ಇರ್ಬೋದು. ಇದು ಯಾಕೆ ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇಲ್ಲ? ನಾವೇನನ್ನ ಇಸ್ಪೇಟ್ ಆಡೋನ್ನ ಹಿಡಿದವನ್ನ ಬಿಡ್ರಂತ ಅಥವಾ ಸರ ಕುಡಿದವನ್ನ ಏನೋ ಬಿಡ್ರಂತ ಯಾರನ್ನ ಫೋನ್ ಮಾಡ್ತೀವಾ? ಇತ್ತೀಚೆಗೆ ಸುಗಾಲ್ಪೇಟೆಯಲ್ಲಿ ಒಂದು ಎರಡು ಮೂರು ಮನೆಗಳು ವೈರಿಂಗ್ ಕಳ್ಳತನ ಆಗ್ತಾ ಇದಾವೆ. ಅಂದ್ರೆ ಹೊಸ ಮನೆಗಳಿಗೆ ಏನು ವೈರಿಂಗ್ ಮಾಡ್ತಾ ಇದಾರಲ್ಲ, ಅದನ್ನ ರಾತ್ರಿ ಟೈಮ್ ಯಾರು ಎಕ್ಸ್ಪರ್ಟ್ಸ್ಗಳೇ ಬಂದು ಆ ಥರ ಮಾಡ್ಕೊಂಡು ಹೋಗ್ತಾರಂದ್ರೆ ನಿಮ್ಮ ನೈಟ್ ಬೀಟ್ ಮಾಡ್ತಕ್ಕಂಥ ಪೊಲೀಸರು ಎಲ್ಲಿ ಡ್ಯೂಟಿ ಮಾಡ್ತಾ ಇದ್ದಾರೆ, ಏನ್ ನೋಡ್ತಾ ಇದ್ದಾರೆ, ಎಷ್ಟು ಜನ ಅರೆಸ್ಟ್ ಮಾಡಿ ಮಾಡಿದ್ರಿ, ಕುಡ್ಕರ್ಗೆ ಏನ್ ಕ್ರಮ ತಗೊಂಡ್ರಿ, ಅಂಗಡಿ ಮಾರಾಟ ಮಾಡೋರ್ಗೆ ಸರಾಯಿ ಮಾರಾಟ ಮಾಡೋರ್ಗೆ ಏನ್ ತಗೊಂಡ್ರಿ, ಅಥವಾ ಗಾಂಜಾ ಅಫೀಮು ಅಥವಾ ಇನ್ನೇನು ಮಾದಕ ವಸ್ತು ಬರ್ತಾ ಇದೆ ಅದು ಎಲ್ಲಿಂದ ಬರ್ತಾ ಇದೆ, ಯಾರು ಸಪ್ಲೈ ಮಾಡ್ತಾ ಇದ್ದಾರೆ, ಅದನ್ನ ಹೆಂಗ ಇದು ಮಾಡ್ತಾ ಇದ್ದಾರೆ? ಓಸಿ ಅಂತ ಕೇಳಬಾರ್ದು, ಹೆಂಗ್ ಆಡ್ತಾರ ಅಂತ ನಮ್ಗೆ ಗೊತ್ತಾಗೋದಿಲ್ಲ, ಹಂಗ ಆ ಥರ ಓಸಿ ಆಡ್ತಾ ಇದ್ದಾರೆ. ಕೆಲವೊಬ್ರು ಫೋನ್ನಾಗ ಹೇಳ್ತಾ ಇದ್ರು, ಕೆಲವೊಬ್ರು ಮೆಸೇಜ್ ಎಸ್ ಎಮ್ ಎಸ್ ಕಳ್ಸ್ತಾರಂದ್ರೆ ವಾಟ್ಸಪ್ ಅಂತಾರೆ. ನಮಗೆ ಇಷ್ಟಷ್ಟ ಗೊತ್ತು. ಇನ್ನು ಇದು ಮೀರಿದ ವ್ಯವಸ್ಥೆ ಇವತ್ತು ಕೆಳ ಸ್ತರದಲ್ಲಿ ಮಟ್ಕ, ಓಸಿ, ಇಸ್ಪೇಟ್ ಇವೆಲ್ಲ ನಡೀತಾ ಇದ್ದಾವೆ. ಯಾಕಪ್ಪ ಇದನ್ನ ಏನು ಅವರೇನು ನಮ್ಗೇನನ್ನ ಸರ್ಕಾರ ನಮಗೆ ದುಡ್ಡು ಕೊಡ್ತಾ ಇದೆ, ನಾವೆಲ್ಲರೂ ಜನಪ್ರತಿನಿಧಿಗಳಿದ್ದೀವಿ, ನಮ್ಮದು ಆದ್ರ ಸಹಿತ ಮಿನಿಮಮ್ ಒಂದು ಡ್ಯೂಟೀಸು ಒಂದು ಸೆನ್ಸ್ ಅಂತ ಇರುತ್ತಲ್ಲ, ಅದನ್ನ ಯಾಕೆ ನಮ್ಮಿಂದ ಮಾಡೋಕ್ಕಾಗ್ತಾ ಇಲ್ಲ? ನಮ್ಮ ಸೇರೆ ಹೇಳ್ತಾ ಇದ್ದೀನಿ ನಾನು, ಎಸ್ಪೆಷಲಿ ನಿಮ್ಮ ಡಿಪಾರ್ಟ್ಮೆಂಟಿಗೆ ಅದು ನೇರವಾದಂಥ ಇದು, ಅದನ್ನ ಯಾಕೆ ನಿಮಗಿದು ಗೊತ್ತಿದಾವೋ ಗೊತ್ತಿಲ್ಲ.
ಸರ್, ಇನ್ಸ್ಪೆಕ್ಟರ್ ಕೇಸ್ಗಳನ್ನು ಕೇಸ್ಗಳು ಮಾಡಿದ್ವಿ ಸರ್, ಓ ಸಿನೂ ಮಾಡಿದ್ವಿ ಸರ್, ಈ ಎಕ್ಸೈಸು ಕೇಸ್ಗಳು ಮಾಡ್ತಾಯಿದ್ವಿ.
ಅಲ್ಲ ಬರ್ರಿ, ಇವತ್ತು ಸಂಜೆ ಕಡೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಎಷ್ಟು ಲೇಔಟ್ನಲ್ಲಿ ಇವತ್ತು ಹುಡುಗರು ಅಲ್ಲಿ ಮಕ್ಕಳು ಇರ್ತಾರ, ಹೆಣ್ಮಕ್ಳು ಇರ್ತಾರ, ತುಂಬಾ ಕಬರ್ ಇರ್ಲಾರ್ದೇ ಕುಡಿತಾರ ಅಂತಂದ್ರೆ ಅದು ಆ ಒಂದು ಮಹಿಳೆಯರ ಮೇಲೆ ಮಕ್ಕಳ ಮೇಲೆ ಎಷ್ಟು ದುಷ್ಪರಿಣಾಮ ಬೀರ್ಲಿಕ್ಕೆ ಸಾಧ್ಯತೆ ಉಂಟು. ನೀವು ಎಷ್ಟು ರೌಂಡ್ಸ್ ಹೋಗ್ತಾರೆ ಹೇಳಿ ನಿಮ್ಮವರು, ಒದರಿ ಹಾಕಿ, ಅಲ್ಲ ಅವ್ರು ಒದರಿ ಜೈಲಿಗೆ ಹಾಕ್ರಿ, ಬೇಡ ಅಂತತ್ವಾ ಯಾರಾದ್ರೂ ಹೇಳ್ತವಾ?
ಈ ಸುಮಾರು ಸುಮಾರು ಡಿ ಡ್ರಂಕ್ ಆ್ಯಂಡ್ ಡ್ರೈವ್ ಕೇಸ್ಗಳನ್ನು ಹಾಕಿದ್ದೀವಿ ಸರ್.
ಎಲ್ಲ ಹಾಕ್ತಾರ.
ಆಮೇಲೆ ಕೆಲವು ಲೇಔಟ್ಗೆ ಹೋಗಿ ಒಂದು ಒಂದು
ನಾನು ನಾನು ಕಾಣೆ, ನೀವು ಹೇಳೋದು ನಾನು ಕಾಣೆ. ನಾವು ಯಾರಾದರೂ ಎಲೆಕ್ಟೆಡ್ ಮೆಂಬರು ಅಥವಾ ಗೌರವ ಸ್ಥಾನದಾಗ ಇರೋರು ಇಂಥವ್ರಿಗೆ ನೀವು ಬಿಡ್ರಂತ ಹೇಳಿರಂತ ಹೇಳ್ರಿ, ನಾವು ಕ್ಷಮೆ ಕೋರ್ತೀವಿ. ಯಾಕೆ ಇದು ಇದರಲ್ಲಿ ಮೂಲ ಮೀನಾಮೇಷ ಮುಲಾಜ್ ಯಾಕೆ ನೀವು ಇಡ್ತೀರಿ ಅದನ್ನು? ಸಿಟಿನೇ ಇರ್ಬೋದು, ರೂರಲ್ ಇರ್ಬೋದು, ದಯವಿಟ್ಟು ಸ್ವಲ್ಪ ಇದನ್ನು ಗಂಭೀರವಾಗಿ ತಾವು ಪರಿಗಣಿಸ್ರಿ. ಸ್ವಲ್ಪ ಶಾಸಕರು ಸಹಿತ ಮುಂದಿನ ಹಂತದಲ್ಲಿ ಸಭೆ ಕರಿತೀವಿ ಅಂತ ಹೇಳ್ಯಾರ, ಅದು ಸ್ವಲ್ಪ ಸೀರಿಯಸ್ ಆಗಿ ಅದನ್ನು.
ನೆಕ್ಸ್ಟ್ ನೆಕ್ಸ್ಟ್ ಏನು ಮಾಡ್ರಿ, ಇವೆಲ್ಲ ವಿಷಯಗಳು ಈಗ ಈಗೇನು ಡಿಸ್ಕಸ್ ಆಗ್ಯಾವ, ನಾವು ಹೇಳಿದ್ದು, ದೊಡ್ಡ ಬಸವರಾಜ್ ಅವ್ರು ಹೇಳಿದ್ದು, ಇವೆಲ್ಲ ಒಂದು ಪಟ್ಟಿ ಮಾಡಿ ಎಷ್ಟೆಷ್ಟು ಯಾವ್ಯಾವ ಕ್ರೈಮ್ ಎಲ್ಲೆಲ್ಲಿ ಇದಾವ, ಏನಾಗ್ಯಾವ, ಏನಿಲ್ಲ, ಯಾವ್ಯಾವ ಏರಿಯಾದಾಗ ಏನು ಸ್ಟ್ರೆಂಥನಿಂಗ್ ಮಾಡಬೇಕು, ಈ ಟ್ರಾಫಿಕ್ಕಿಗೆ ಸ್ಟ್ರೆಂಥನಿಂಗ್ ಮಾಡ್ಬೇಕಾದ್ರೆ ಏನು ಮಾಡಬೇಕು, ಲಾ ಆ್ಯಂಡ್ ಆರ್ಡ್ರು, ಕ್ರೈಮು, ಇವಕ್ಕೆ ಏನೇನು ಬೇಕು ಪೂರಕವಾಗಿ ಅವು ಅವು ಇತ್ತಂದರೆ ಅಣ್ ಸ್ಟ್ರೆಂಥನಿಂಗ್ ಮಾಡಿ ಎಲ್ಲ ಇವಿತ್ತಂದರೆ ರೆಸ್ಪಾನ್ಸಿಬಿಲಿಟಿ ಪೂರ ನಿಮ್ಮದೇ ಆಗ್ತದೆ.
ಹೌದು. ಹಾಂ ಸರ್.
ಒಂದು ವೇಳೆ ಅಲ್ಲೇ ಕೊರತೆ ಇತ್ತಂದ್ರೆ ಅದಕ್ಕೆ ಏನು ಬೇಕೋ ಅದನ್ನು ಮಾಡ್ಸೋಣ, ಗೌರ್ಮೆಂಟ್ಲಿದ್ದಾಯ್ತು, ಪೊಲೀಸ್ ಇಲಾಖೆಲಿದ್ದಾಯ್ತು. ಇದ್ರ ಜೊತೆಗೆ ನಿಮ್ಮ ಜವಾಬ್ದಾರಿಯನ್ನ ನೀವು ಸಂಪೂರ್ಣವಾಗಿ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ಇವೆಲ್ಲ ವಿಚಾರಗಳು ಮಂತ್ಲಿ ಟಾರ್ಗೆಟ್ ಫಿಕ್ಸ್ ಮಾಡ್ರಿ ಇನ್ಮೇಲೆ.
ಹಾಂ.